ಏನು ರಸ್ತೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಫುಟ್ಪಾತ್ಗಳಲ್ಲಿ, ಬೀದಿಗಳಲ್ಲಿ ಭಿಕ್ಷೆಯನ್ನು ಬೇಡ್ತಾ ಇರ್ತಾರೆ. ಸೊ ಅಂಥವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಈ ನಿರಾಶ್ರಿತ ಕೇಂದ್ರದಲ್ಲಿ ಇಡ್ತಾರೆ. ಇವ್ರಿಗೆ ಒಳ್ಳೆಯ ಆದ ಪ್ರೋಟೀನ್ ಯುಕ್ತವಾದಂಥ ಆಹಾರವನ್ನು ಕೊಡ್ತಾರೆ. ಒಳ್ಳೆ ಪರಿಸರ ಇದೆ, ಒಳ್ಳೆ ಒಳ್ಳೆ ಬಿಲ್ಡಿಂಗ್ ಇದೆ. ಇದಕ್ಕಿಂತ ಸರ್ಕಾರದಿಂದ ಹಣನೂ ಕೂಡ ಬರುತ್ತೆ. ಅಂದರೆ ಗ್ರಾಮ ಪಂಚಾಯತಿಯಿಂದ ಸಿಟಿ ಕಾರ್ಪೊರೇಷನ್ವರೆಗೂ ಕೂಡ 3% ಭಿಕ್ಷುಕರ ಕರ ಅಂತಲೇ ಕಲೆಕ್ಟ್ ಆಗುತ್ತೆ. ಅದು ಹತ್ತಾರು ಕೋಟಿಯಲ್ಲಿ ಕಲೆಕ್ಟ್ ಆಗುತ್ತೆ. ಆ ಹಣದಲ್ಲಿ ಈ ಒಂದು ಭಿಕ್ಷುಕರ ಕೇಂದ್ರ ನಡೀತಾ ಇರುತ್ತೆ. ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಈ 4 ಡಿಸ್ಟ್ರಿಕ್ಗೆ ಒಂದು ಭಿಕ್ಷುಕರ ಕೇಂದ್ರ. ಇಲ್ಲಿ ಈಗ ಅವರು ಊಟದ ಸಮಯ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ಒಳ್ಳೆ ಊಟಗಳನ್ನು ಕೊಟ್ಟಿದ್ದಾರೆ. ನಾವು ಭಿಕ್ಷೆಯನ್ನು ಹಾಕಿ ನಾವು ಕರ್ಮನ ಕಳ್ಕೊಂಡ್ವಿ ಅನ್ನೋದಕ್ಕಿಂತ ಭಿಕ್ಷುಕರು ಎಲ್ಲರೂ ಇದ್ದರೆ ನಮ್ಗೊಂಚೂರು ಮಾಹಿತಿ ಕೊಟ್ಟರೆ ಅವರೇ ಬಂದು ಭಿಕ್ಷುಕರನ್ನ ಕರ್ಕೊಂಡು ಹೋಗಿ ಈ ಥರ ಒಂದು ಒಳ್ಳೆ ಜಾಗದಲ್ಲಿ ಇರಿಸಿ ಹೊಟ್ಟೆ ತುಂಬ ಊಟ ಕೊಟ್ಟು ನೋಡ್ಕೊಳ್ತಾರೆ. ಭಿಕ್ಷುಕರು ಅಂದರೆ ನಿಮಗೂ ಕೂಡ ಒಂದು ರೀತಿ ಪುಣ್ಯ ಬರುತ್ತೆ. ಇವತ್ತು ಊಟ ಸಮಯ ಎಲ್ಲ ಕೂಡ ಊಟ ಮಾಡ್ತಾ ಇದ್ದಾರೆ.
ಹುರುಳಿಕಾಳು ಮತ್ತು ಮೊಳಕೆ ಕಾಳು.
ಮೊಳಕೆ ಕಾಳುಗಳು, ಸೊಪ್ಪು ಎಲ್ಲ ಹಾಕಿದ್ದಾರೆ.
ಹೌದು ಹೌದು, ಸೊಪ್ಪು, ಮೊಳಕೆ ಕಾಳು ಮತ್ತು ತರಕಾರಿ.
ಹಾಂ, ನೈಸ್.
ಈಗ ನಾವು ಸೋಮವಾರ ದಿನ, ಸೋಮವಾರ ಮಂಗಳವಾರ ಈ ಥರ ಕೊಡ್ತೀವಿ. ಸೋಮವಾರ ರೈಸ್ ಬಾತು, ಮಂಗಳವಾರ ಚಿತ್ರಾನ್ನ, ಬುಧವಾರ ವಾಂಗಿಬಾತು, ಗುರುವಾರ ಅಕ್ಕಿ ಇಡ್ಲಿ, ಅಕ್ಕಿ ಇಡ್ಲಿ ಚಟ್ನಿ ಮತ್ತು ತರಕಾರಿ ಸಾಗು, ಶುಕ್ರವಾರ ರವೆ ಉಪ್ಪಿಟ್ಟು ಕಾಫಿ ಕೊಡ್ತೀವಿ ಸರ್.
ಓಕೆ ಓಕೆ. ಹ್ಞೂ. ಶನಿವಾರ ಅವಲಕ್ಕಿ ಮತ್ತು ಭಾನುವಾರ ಅಕ್ಕಿ ಇಡ್ಲಿ.
ಉಪ್ಪಿಟ್ಟು ಮತ್ತು ಕಾಫಿ ಕೊಡ್ತೀವಿ. ಭಾನುವಾರ ಅಕ್ಕಿ ಇಡ್ಲಿ, ಚಟ್ನಿ, ತರಕಾರಿ ಸಾಗು ಮತ್ತು ಕಾಫಿ ಕೊಡ್ತೀವಿ ಸರ್.
ಓಕೆ ಓಕೆ. ಸೊ ಮತ್ತು ಈ ಕಡೆನೂ ಕೂಡ ಇದೆಯಲ್ಲ ಸೋಮವಾರ ಅಂತ ಇದೆ ನಿಮಗೆ ರಾಗಿ ಮುದ್ದೆ ಊಟ ಅಂದರೆ ಅದು ಬ್ರೇಕ್ಫಾಸ್ಟು ಮತ್ತು ಇದು ಊಟ.
ಇದು ಊಟ ಸರ್ ಇದು. ಹಾಂ, ಇದು ಊಟ ಸರ್, ಅದು ಬ್ರೇಕ್ಫಾಸ್ಟ್, ಇದು ಊಟ.
ಸೋಮವಾರ ರಾಗಿ ಮುದ್ದೆ, ಅನ್ನ, ಸಾಂಬಾರು ಮತ್ತು ಮಜ್ಜಿಗೆ, ಒಂದು ಬಾಳೆಹಣ್ಣು.
ಮುದ್ದೆ, ಸಾಂಬಾರು ಮತ್ತು ಮಜ್ಜಿಗೆ, ಒಂದು ಬಾಳೆಹಣ್ಣು ಸರ್. ಹಾಂ ಸರ್.
ಮತ್ತು
ಮಂಗಳವಾರ ರಾಗಿ ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ, ಮೊಟ್ಟೆ.
ಓಕೆ,
ಬುಧವಾರ ರಾಗಿ ಮುದ್ದೆ, ಅನ್ನ, ಸಾಂಬಾರು ಮತ್ತು ಮಜ್ಜಿಗೆ. ಗುರುವಾರ ರಾಗಿ ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ, ಒಂದು ಬಾಳೆಹಣ್ಣು.
ಬಾಳೆಹಣ್ಣು.
ಶುಕ್ರವಾರ ರಾಗಿ ಮುದ್ದೆ, ಅನ್ನ, ಸಾಂಬಾರು ಮತ್ತು ಮಜ್ಜಿಗೆ, ಒಂದು ಮೊಟ್ಟೆ.
ಎಸ್
ಶನಿವಾರ ರಾಗಿ ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ, ಬಾಳೆಹಣ್ಣು. ಭಾನುವಾರ ರಾಗಿ ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ, ಮೊಟ್ಟೆ ಸರ್.
ಎಸ್ ಸರ್, ಇದು ಅವರ ಊಟದ ಹಾಲು.
ಹಾಂ, ಊಟದಲ್ಲಿ ಸರ್.
ಒಂದು ಟೈಮ್ಗೆ ಎಷ್ಟು ಜನ ಕೂತ್ಕೋತಾರೆ ಸರ್? ಎಲ್ಲ ಒಟ್ಟಿಗೆ ಕೂತ್ಕೋತಾರೆ?
ಒಟ್ಟಿಗೆ ಕೆಲವೊಂದು ಈ ಒಂದು 300-400 ಜನ ಕೂತ್ಕೋತಾರೆ ಸರ್ ಇದರಲ್ಲಿ.
Okay
ಹೆಚ್ಚಿಗೆ ಇದ್ದರೆ ಸ್ವಲ್ಪ ನಾವೆಲ್ಲ ರೂಮ್ ಹಾಲಲ್ಲಿ ಕುಣಿಸಿ ಊಟ ಬಡಿಸ್ತೀವಿ ಸರ್. ನೆಲಕ್ಕೆ
okay okay, fine sir, fine. So ಎಷ್ಟು ಗಂಟೆಗೆ ಊಟ ಸರ್ ಅವ್ರದ್ದು?
1 ಗಂಟೆಗೆ ಊಟ ಸರ್.
1 ಗಂಟೆಗಾ?
ಹಾಂ, ಮಧ್ಯಾಹ್ನ 1ರಿಂದ 1 ಶುರು.
1 ಗಂಟೆ ಶುರುವಾಗುತ್ತೆ. ಹಾಂ, ನೋಡಿ.
ಈ ಕಾಂಪೋಸಿಷನ್ಸ್ ಪ್ರತಿಯೊಂದು ಸೊಪ್ಪು.
ಹ್ಞೂ, ತೊಗೊಳ್ಳಿ.
ಈಗ ಎಷ್ಟು ಕೊಡ್ತಿಲ್ಲ ಅಂದ್ರೆ ನಾವು ಸಾಕು, ಇನ್ನು ಇನ್ನೇನು ಬೇಕು ಮನುಷ್ಯನಿಗೆ?
ಹ್ಞೂ, ಇನ್ನೇನು ಸರ್, ಇನ್ನೇನು ಬೇಕು ಸರ್? ಎಲ್ಲ 3 ಹೊತ್ತು 4 ಹೊತ್ತು ಸಿಗುತ್ತಲ್ಲ ಸರ್.
ಹ್ಞೂ,
ವಾತಾವರಣ.
ಭಿಕ್ಷುಕರು ಬಿಡೋರು ಅವ್ರು ಇರಲಿ ಎಲ್ಲಿ. ಈಗ ಯಾರು ಚೆನ್ನಾಗಿರೋದು ಊಟ ಯಾರು ಹಾಕ್ತಾರೆ?
ಯಾರು ಹಾಕ್ತಾರೆ ಅದು ಬಯಸ್ಕೊಂಡು.
ವೆರಿ ರೇರ್ಲಿ.
ಹಾಂ ಹಾಂ, ಇನ್ನು ಹಠ ಮಾಡ್ತಾವ್ರೆ. ಚೆನ್ನಾಗಿದೆ ಊಟ? ನೋಡಿ, ಊಟ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಯಾವ ನಿಮ್ಮದು?
ಮೈಸೂರು.
ಮೈಸೂರಾ? ನೀವು?
ನಾನು ಪದ್ಮ.
ನೀವು ಶ್ರೀರಂಗಪಟ್ಟಣ. ಊಟ ಚೆನ್ನಾಗಿದೆಯಾ?
ಹ್ಞೂ, ಓಕೆ.
ಹಾಂ, ಇದಾದ್ಮೇಲೆ ಏನು ಕೊಡ್ತಾರೆ?
ಅನ್ನ ಕೊಡ್ತಾರೆ.
ಅನ್ನ ಕೊಡ್ತಾರೆ. ಆಮೇಲೆ ಮಜ್ಜಿಗೆ.
ಆಮೇಲೆ ಕೈ ತೊಳ್ಕೊಂಡು ಮಜ್ಜಿಗೆ.
ಮಜ್ಜಿಗೆ ಕೊಡ್ತಾರಾ? ಬಾಳೆಹಣ್ಣು
ಭಾಳ ನಾಳ ಕೊಡ್ತಾರೆ.
ನಾಳೆ ಕೊಡ್ತಾರೆ. ಇವತ್ತು ಮೊಟ್ಟೆ ಕೊಡಲ್ವಾ?
ಇಲ್ಲ, ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ವಾ? Fixed days. ಹಾಂ ಅಣ್ಣ, ನಿಮ್ಮದೇ ಊರಣ್ಣ? ಹಾಂ, ಕನಕಪುರ.
ಕನಕಪುರ.
ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು?
3.5 ತಿಂಗಳು.
1.5 ತಿಂಗಳಾಯಿತು. ಊಟ ಚೆನ್ನಾಗಿದೆಯಾ? ಚೆನ್ನಾಗಿ ನೋಡ್ಕೋತಾರಾ? ಹಾಂ ಅಣ್ಣ, ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾರಾ? ಎಲ್ಲಿ, ಯಾವ ನಿಮ್ಮದು?
ಬಿಸಿಲುವಾಡಿ.
ಹುಣಸುವಾಡಿ.
ಅದೇ ಬಿಸಿಲುವಾಡಿ, ಚಾಮರಾಜನಗರ.
ಹಾಂ, ಬಿಸಿಲುವಾಡಿ.
ಹಾಂ
ಹಾಂ ಹಾಂ ಹಾಂ. ಎಷ್ಟು ಬೇಕಷ್ಟು ಊಟ ಮಾಡ್ಬೋದಾ?
ಹಾಂ ಹಾಂ.
ಹೊಟ್ಟೆ ತುಂಬ ಊಟ ಕೊಡ್ತಾರಾ? ಕೊಡ್ತಾರೆ. ಎಷ್ಟು ದಿನ ಆಯಿತು ನೀವು ಬಂದು?
ಒಂದು ನೀನು ಇನ್ನೊಂದು ಕಮ್ಮಿ ಆದ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು. ಮನೇಲಿ ಯಾರು ಇಲ್ವಾ?
ಮನೇಲಿ ಅವರ ಎಲ್ಲ ಅವ್ರು ಸೇರ್ಕೊಂಡು ಇಂಥ ಜಾಗಕ್ಕೆ ಹೋಗೋರು ಗೊತ್ತಿಲ್ಲ.
ಸೇರ್ಸಲ್ಲ, ಗೊತ್ತಿಲ್ಲ.
ಹೌದು.
ಈಗ ಹೋದರೆ ಸೇರಿಸ್ತಾರ? ಹೋಗ್ಲಿ,
ಹಾಂ.
ಹೋಗ್ತೀರಾ ಆಮೇಲೆ ಹುಷಾರಾಗಿ. ಅಣ್ಣ, ನಿಮ್ಮದೇ ಅವರು?
ಯಾಂಪಲ್.
ಹಾಂ, ಯಾಂಪಲ.
ಯಾಂಪಲ್ ಯಾಂಪಲ್.
ಅಲ್ಲಿಂದ ಬಂದಿದ್ದೀರಾ? ಆಂಧ್ರ. ಹಾಂ ಅಣ್ಣ, ನಿಮ್ಮದು? ಹುಬ್ಳಿ. ಹುಬ್ಳಿಯಿಂದ ಮೈಸೂರಿಗೆ ಬಂದಿದ್ದೀರಾ? ಹೆಂಗೆ ಬಂದ್ರಿ? ಟ್ರೈನಲ್ಲಿ. ಭಿಕ್ಷೆ ಬೇಡ್ತಾ ಇದ್ರಾ? ಹಿಡ್ಕೊ ಬಂದ್ಬಿಟ್ರು. ಎಸ್, ನಿಮಗೂ ಕೂಡ ಯಾರಾದರೂ ಭಿಕ್ಷುಕರು ಏನಾದ್ರು ಕಂಡು ಬಂತು ಅಂತಂದರೆ ಈ ಒಂದು ನಂಬರ್ಗೆ ಕಾಲ್ ಮಾಡಿದ್ರೆ ಸೊ ಇದೊಂದು ಸಿಬ್ಬಂದಿ ವರ್ಗದವರು ಬರ್ತಾರೆ, ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಅವ್ರನ್ನ ನೋಡ್ಕೊಳ್ತಾರೆ. 1 ವರ್ಷದಿಂದ 3 ವರ್ಷದವರೆಗೂ ಕೂಡ ಅವ್ರು ನೋಡ್ಕೊಳ್ತಾರೆ. ಸರ್ಕಾರದಲ್ಲೇ ಹಣ ಇದೆ, ಆ ಹಣದ ಮುಖಾಂತರ ಅಂದರೆ ನಾವು ತೆರಿಗೆ ಕಟ್ಟುವಂಥ ಹಣದ ಮುಖಾಂತರ ಈ ಭಿಕ್ಷುಕರ ಹೊಟ್ಟೆ ತುಂಬ್ತಾ ಇದೆ. ನಾವು ಬರೀ 2, 5, 10 ರೂಪಾಯಿ ಕೊಟ್ಟು ಪುಣ್ಯ ಕಟ್ಕೊಂಡ್ವಿ ಅನ್ನೋದಕ್ಕಿಂತ ನಾವು ಆಲ್ರೆಡಿ ಅವ್ರಿಗೆ ದುಡ್ಡು ಕೊಡ್ತಾ ಇರ್ತೀವಿ. ಟ್ಯಾಕ್ಸ್ ಮುಖಾಂತರ. ಇದಕ್ಕೋಸ್ಕರ ನಾವು ಟ್ಯಾಕ್ಸ್ ಕಟ್ತಾ ಇರ್ತೀವಿ. ಗ್ರಾಮ ಪಂಚಾಯತಿಯಿಂದ ಸಿಟಿ ಕಾರ್ಪೊರೇಷನ್ವರೆಗೂ ಕೂಡ ಟ್ಯಾಕ್ಸನ್ನು ಕಟ್ತಾ ಇರ್ತೀವಲ್ಲ, ಆ ಹಣದಲ್ಲಿ ಈ ಒಂದು ಕೇಂದ್ರ ನಡೀತಾ ಇರುತ್ತೆ. ಇವ್ರಿಗೆ ಹೊಟ್ಟೆ ತುಂಬ ಊಟನೂ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಪ್ರತಿದಿನದ ಬಾಳೆಹಣ್ಣು ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಹೀಗೆ ಪ್ರೋಟೀನ್ ಸಿಕ್ಕುವಂಥ ಆಹಾರ ಸಿಗುತ್ತೆ.
ಚೆನ್ನಾಗಿದೆಯಾ ಊಟ? ಊಟ ಚೆನ್ನಾಗಿದೆಯಾ? ಹ್ಞೂ. ನಿಮ್ಮದೇ ಊರು? ಯಾವ ಊರು?
ಮೂಗ ಸರ್.
ಮೂಗನ? ನಿಮ್ಮದೇ ಊರು?
ನಮ್ಮದು ಕುರೇಟಿ ಹೊಸ ಸರ್.
ಎಲ್ಲಿ?
ನಮ್ಮದು ಚಾಮರಾಜನಗರ ಡಿಸ್ಟ್ರಿಕ್ಟ್.
ಚಾಮರಾಜನಗರ. ಇಲ್ಲಿಗೆ ಹೆಂಗೆ ಬಂದ್ರಿ?
ಸರ್, ಶ್ರೀರಂಗಪಟ್ಟಣದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಸರ್, ಪ್ಲಂಬರ್ ಕೆಲಸ.
ಹಾಂ,
ಅಲ್ಲಿ ಫ್ಯಾಮಿಲಿ ಇಸ್ಕೊಳಕ್ಕೆ ಹೋಯ್ತಾಯ್ತಾನೆ ತಗೊಂಬಂದು.
ಭಿಕ್ಷೆ ಬೇಡ್ತಾ ಇರ್ಲಿಲ್ವಾ?
ದೇವರಣೆಗೂ ಇಲ್ಲ ಸರ್, ನೀವು ಸತ್ಯವಾಗ್ಲೂ ಇಲ್ಲ ಸರ್.
ನಿಜ ಹೇಳಿ,
ನನಗೆ ಯಾಕೆ ಸರ್ ನೀವು ಕೈ ಕಾಲ ದೇವರೆಲ್ಲ ಚೆನ್ನಾಗಿ ಕೊಟ್ಟ. ನಾನು 3 ತಿಂಗಳಾಯ್ತು ಸರ್.
ಎಷ್ಟು ದಿನ ಆಯಿತು ಬಂದು? 3 ತಿಂಗಳಾಯ್ತು.
3 ತಿಂಗಳು.
ನಾನು ಸ್ವಲ್ಪ ದಿನ ಇರಿ, ನಿಮ್ಮ ಆರೋಗ್ಯವಾಗಿ ನೋಡಿಕೊಂಡು ಆಮೇಲೆ ಕಳಿಸ್ತಾರೆ. ಕುಡಿಯೋದೆಲ್ಲ ಬಿಟ್ಟಿದ್ದೀರಾ?
ಇಲ್ಲ ಸ್ವಾಮಿ, ಏನೂ ಇಲ್ಲ. ಕುಡಿ ಮತ್ತೆ ಕುಡಿತಾ ಇದ್ರು.
ಮೊದಲು ಕುಡಿತಾ ಇರ್ಲಿಲ್ವಾ? ಹಾಂ, ಇವಾಗ ಬಿಟ್ಟಿದ್ದೀರಾ? ನೋಡಿದ್ರಾ? ಅದಕ್ಕಾರು ಬಂದ್ಬೇಕು.
ಇಲ್ಲ ಸ್ವಾಮಿ, ಇದೆ.
ಎಸ್, ಸಾಂಬಾರು ತೋರಿಸ್ಮ ಅಲ್ಲ ಇದು ಒಂದು ದಿನಕ್ಕೆ ಎಷ್ಟು ಬೇಕಾಗತ್ತೆ ಇದರದ್ದು ಒಂದು ಹೊತ್ತಿಗೆ?
ಒಂದು ಹೊತ್ತಿಗೆ ಸರ್ ಅದು ಒಂದು 60-62 kg ಬೇಕು ಸರ್.
62 kg ಅಕ್ಕಿ ಬೇಕು.
ಅಂದರೆ ಜನಸಂಖ್ಯೆ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ,
ಏ ವೆಂಕಟೇಶು, ಅವ್ರು ತಡ್ಕೊಳಪ್ಪ ದೇವ್ರೆ.
ಇದು 200 ಜನದ ಆಗೋಷ್ಟು ಊಟನಾ ಇದು?
350, ಇವತ್ತು 380 ಜನ ಇದ್ದಾರೆ ಸರ್.
ಓಕೆ ಓಕೆ, ಅಂದರೆ ಯೂಶ್ವಲಿ ಅಷ್ಟೇ ಇರ್ತಾರೆ, ಏನೋ 4-5 ಜನ ಹೆಚ್ಚು ಕಮ್ಮಿ ಆಗ್ಬೋದು, ಅಷ್ಟೇ ಇರ್ತಾರೆ.
10, 10, 10, 20 ವ್ಯತ್ಯಾಸ ಆಗುತ್ತೆ.
ಓಕೆ, ಇವರೆಲ್ಲ ಇಲ್ಲೇ ಕೆಲಸ ಮಾಡೋದು, ಔಟ್ಸೋರ್ಸಿಂಗ್.
ಹೌದು ಸರ್, ಔಟ್ಸೋರ್ಸಲ್ಲೆಲ್ಲ
ಸಂಬಳ ಎಲ್ಲ ಚೆನ್ನಾಗಿ ಬರ್ತಾ ಇದ್ರಮ್ಮ?
ಸರ್.
ಹಾಂ, ಓಕೆ ಓಕೆ ಓಕೆ, ನನಗೂ ಗೊತ್ತಿಲ್ಲ, ಅದಕ್ಕೆ ಕೇಳಿದೆ. ಸೊ ಹಾಗಾದರೆ ಗೊತ್ತಾಯ್ತಲ್ಲ, ನೀವು ನಿಮ್ಮ ಕರ್ಮನ ಕಳ್ಕೊಳ್ಬೇಕು ಅಂತ ಅನ್ನೋದಾದರೆ, ನೀವು ಪುಣ್ಯನ ಪಡ್ಕೊಳ್ಬೇಕು ಅನ್ನೋದಾದರೆ ಈ ನಮಗೆ ಕಾಲ್ ಮಾಡಿ. ಕೊನೆಯದಾಗಿ ಭಿಕ್ಷುಕರ ಕೇಂದ್ರ ಸಂಬಂಧಪಟ್ಟಂಗೆ ಈಗ ನಿರಾಶ್ರಿತರ ಕೇಂದ್ರ, ಮಾಜಿ ಭಿಕ್ಷುಕರು ಇವರೆಲ್ಲ ಏನು ಹೇಳ್ತೀರಿ ಸರ್?
ಹೌದು ಸರ್. ಸರ್, ನಾವು ಸರ್ಕಾರಕ್ಕೆ ಇದ್ರ ಬಗ್ಗೆ ಎಷ್ಟೇ ನಾವು ಅಭಿನಂದನೆ ಸಲ್ಲಿಸಿದ್ರು ಕಡಿಮೆನೇ.
ಓಕೆ
ಸರ್ಕಾರ ಇವ್ರಿಗಾಗಿ ಎಲ್ಲ ಸವಲತ್ತು ಕೊಡ್ತಾ ಇದೆ. ಅವ್ರಿಗೆ ಊಟ, ಆರೋಗ್ಯ, ವಸತಿ, ಸಮವಸ್ತ್ರ, ಆಶೀರ್ವಾದಕ್ಕೆಲ್ಲ ಕೊಡ್ತಾ ಇದೆ.
ಓಕೆ, ಹೌದು. ಹ್ಞೂ, ಇಲ್ಲ ಇಲ್ಲಿ ಡ್ರಿಂಕ್ಸ್ ಎಲ್ಲ ಅಡಿಕ್ಟ್ ಆಗಿರೋಲ್ಲ ಬಿಟ್ಬಿಟ್ಟಿದ್ದಾರೆ ಸರ್ ಎಲ್ಲ?
ಆಲ್ಮೋಸ್ಟ್ ಅಲ್ಲಿ ಸರ್ ನಮ್ಮೊಂದು 75 ಭಾಗ ಇಲ್ಲಿ ಬಂದವರೆಲ್ಲ ಕುಡಿಯೋದು ಕಡಿಮೆ ಮಾಡಿಬಿಡ್ತಾರೆ.
ಓಕೆ, ಆ ಕೆಟ್ಟ ಚಟಗಳಿಂದ ದೂರ ಆಗ್ಬಿಡ್ತಾರೆ.
ಯಾವುದೇ ಇಲ್ಲ ಸರ್, ಬೀಡಿ ಇಲ್ಲ, ಡ್ರಿಂಕ್ಸ್ ಇಲ್ಲ.
Okay,
ಒಂಥರ ಡ್ರಗ್ ಡಿ ಅಡಿಕ್ಷನ್ ಸೆಂಟರ್ ಅಂತ ಹೇಳ್ಬೋದು sir.
yes sir, yes sir, yes sir. ಆಮೇಲೆ ಇಲ್ಲಿಯವರು ಯಾರಾದರೂ ಅವ್ರ ಕಡೆಯವ್ರು ಬಂದು ಸೊ ನಮಗೆ ಕಳಿಸ್ಕೊಡಿ ಅಂತಂದರೆ ಕಳಿಸ್ಕೊಡಿ.
ಸರ್, ಅವ್ರ ಕಡೆಯಿಂದ ನಾವು ಮುಚ್ಚಳಿಕೆ ಬರೆಸ್ಕೊಂಡು ತಹಸೀಲ್ದಾರ್ಗೆ ಹೋಗಿ ಅದನ್ನು ರಿಕ್ವೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ,
ಹೋಗಿ ಅವ್ರ ತಹಸೀಲ್ದಾರ್ ಅವ್ರನ್ನ ಕರೆದು ವಾರ್ನ್ ಮಾಡಿ ಅವ್ರ ಹತ್ರ ಮುಚ್ಚಳಿಕೆ ಬರೆಸ್ಕೊಂಡು ಆರ್ಡರ್ ಮಾಡ್ತಾರೆ ತಹಸೀಲ್ದಾರ್ ಅವರು.
ಓಕೆ,
ತಹಸೀಲ್ದಾರ್ ಅವರು ಆರ್ಡರ್ ಮಾಡಿದರೆ ಕಳಿಸ್ಕೊಡ್ತೀವಿ ಸರ್. ನಮಗೆ ಇಟ್ಕೊಳ್ಳೋಕೆ ಅಧಿಕಾರ ಇಲ್ಲ, ಕಳ್ಸೋಕೆ ಅಧಿಕಾರ ಇಲ್ಲ ಸರ್.
ಅಧಿಕಾರ.
ತಹಸೀಲ್ದಾರ್ ಅವ್ರು ಇಟ್ಕೊಂಡ್ರೆ ಇಟ್ಕೋಬೇಕು, ಕಳಿಸ್ಕೊಡಂದ್ರೆ ಕಳಿಸ್ಕೊಡ್ಬೇಕು.
ಎಸ್ ಸರ್. ಸರ್, ನಿಮ್ಮ ಹೆಸರು ಮತ್ತು ಡೆಸ್ಟಿನೇಷನ್?
ನಾನು ಚಂದ್ರಪ್ಪ ಅಂತೇಳಿ ಸರ್, ಇಲ್ಲಿ ಅಧೀಕ್ಷಕ ಕೆಲಸ ಮಾಡ್ತಾಯಿದ್ದೀನಿ.
ಎಸ್, thank
ಎಳ್ನೀರು ಕುಡ್ಕೊಂಡು ಹೋಗಿ.
ಹಾಂ, ಬನ್ನಿ.
ಇದು wrightnews.